ನೋಡ್ರಿ, ವಿರೋಧ ಪಕ್ಷಗಳು ಯಾವಾಗಲೂ ಕೂಡ ಮೊಸರಲ್ಲಿ ಕಲ್ಲು ಹುಡ್ಕೋಂಥವ್ರು. ದೇಶಭಕ್ತಿ ಹೆಸರನ್ನೆಲ್ಲ ಹೇಳ್ಕೊಂಡು ದೇಶದ ವೈಚಿಕಾರ ವೈಚಾರಿಕತೆಯನ್ನು ಮತ್ತು ದೇಶದಲ್ಲಿ ಇರ್ತಕ್ಕಂಥ ಭದ್ರತೆಯನ್ನು ಪ್ರತಿ ಸಂದರ್ಭದಲ್ಲೂ ಹಾಳು ಮಾಡುವಂಥ ಒಂದು ಕೆಲಸ. ಇವತ್ತು ಬೆಂಗಳೂರಿಗಿರೋ ಕೀರ್ತಿಯನ್ನು ಇವತ್ತು ಏನು ಹಾಳು ಮಾಡುವಂಥ ಪ್ರಯತ್ನಗಳು ನಡೀತಾ ಇದೆ. ಅದರ ವಿರುದ್ಧ ಕಠಿಣ ಕ್ರಮವನ್ನು ಸರ್ಕಾರ ತೆಗೆದುಕೊಳ್ತದೆ. ಅದರ ಬಗ್ಗೆ ಯಾವುದೇ ಅನುಮಾನ ಬೇಡ. ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು ಬಾಂಬ್ ಬೆಂಗಳೂರು ಅಂತಕ್ಕಂಥ ಹೆಸರೇನು ಕೊಟ್ಟಿದ್ದಾರೆ, ಅದು ಅವರಿಗೆ ಸರಿನಾ ಅಂತಕ್ಕಂಥದ್ದನ್ನು ನಾನು ಪ್ರಶ್ನೆ ಮಾಡ್ತೇನೆ. ನೀವು ಗಾರ್ಬೇಜ್ ಬೆಂಗಳೂರು ಮಾಡಿದ್ರಿ, ನೀವು ಫಾರ್ಟಿ ಪರ್ಸೆಂಟ್ ಕಮಿಷನ್ ಬ್ಯಾ ಸರ್ಕಾರ ಮಾಡಿದ್ರಿ. ಈಗ ನಿಮ್ಮ ಕೈಲಿ ಈ ಒಂದು ಬೆಳವಣಿಗೆಯನ್ನು, ಬೆಂಗಳೂರು ಬೆಳವಣಿಗೆಯನ್ನು, ಕರ್ನಾಟಕದ ಅಭಿವೃದ್ಧಿಯನ್ನು, ಇವತ್ತು ಏನು ನಮ್ಮ ಗ್ಯಾರಂಟಿಗಳನ್ನು ತಡ್ಕೊಳ್ಳಿಕ್ಕಾಗದೆ ಇವತ್ತು ಬೆಂಗಳೂರಿಗೆ ಕಳಂಕ ತರುವಂಥ ಕೆಲಸ ಮಾಡ್ತಾ ಇದ್ದೀರಿ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಹಸಿರು ಬೆಂಗಳೂರು ಇದ್ದಿದ್ದನ್ನು ನೀವು ಹಾಳು ಮಾಡಿಟ್ಟಂಥ ಕೀರ್ತಿ ನಿಮಗೆ ಸಲ್ತದೆ. ಸೊ ಇವತ್ತು ಏನಾದರೂ ಬೆಂಗಳೂರು ಒಳ್ಳೇದಾಗಬೇಕು ಅಂತ ಅಂತಂದರೆ ಈ ಥರದ ಕೇವಲವಾದಂಥ ಮಾತುಗಳನ್ನು ಬಿಟ್ಟು ಅಭಿವೃದ್ಧಿಯ ಕಡೆ ಗಮನ ಕೊಡಿಸಿ. ಬೆಂಗಳೂರಿಗೆ ನಿಮ್ಮ ಪ್ರಧಾನಮಂತ್ರಿಗಳು, ನಿಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಎಷ್ಟು ಹಣ ಕೊಟ್ಟಿದೆ ಅನ್ನೋದನ್ನು ಪಟ್ಟಿ ಮಾಡಿಬಿಟ್ಟು ಬೆಂಗಳೂರಿನ ಜನರಿಗೆ ತಿಳಿಸುವಂಥ ಕೆಲಸನ ವಿರೋಧ ಪಕ್ಷದ ನಾಯಕರು ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ಆಮೇಲೆ ನಿಮ್ಮ ಬಾಂಬ್ ಬೆಂಗಳೂರಿಗೆ ಉತ್ತರ ಕೊಡ್ತೀನಿ.